ಬಣ್ಣದ ಮಾತು ನಂಬಿದ ಕೆಟ್ಟ ಹಿಂಗಾಕ ಮಾಡಿದಿ, ಕಣ್ಣಾಗ ಸುಟ್ಟಿ ಮನದಾಗ ನಿನ್ನ ಕೀಜಾಕ ದೂಡಿದಿ. ನಿನಗ ಇಲ್ಲ ನನ್ನ ಚಿಂತೆ, ನನಗ ಐತಿ ನಿನ್ನ ಪ್ರೀತಿ, ಮೊದಲ ಮಾಡಿದಾಗ ಚಿಂತೆ ಕಟ್ಟೈತಿ ತಾಳ ತಂತಿ, ಗೆಳತನ ಯಾಕೆ ಮರೆತು ಬರ್ತಿ?
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿಯತೈತಿ ನಿನ್ನ ನಮ್ಮೂರ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿಯತೈತಿ ನಿನ್ನ ನಮ್ಮೂರ ಕಸ. ನಿನ್ನ ಕಾಲದಿ ಬೆರಗಾಗಿ ನಿಂತೇನಿ ಮನಸ್ಸಿಗೆ ಹತ್ತ ತ್ರಾಸ. ಕನಸಾಗ ಕಡಿ ಮಾಡಿದಲ್ಲ ಮೋತಿ ತಿರುಗಿ ಮಂದಹಾಸ. ಓ ಓ ಓ ಓ ಓ.
ನಡುವೂರಾಗ ಕಡದರ ಕಡಲೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ
ಜಾತಿ ಮಗ ಅಲ್ಲ, ನಮ್ಮ ಮಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ ಗ್ಯಾರಂಟಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಗ್ಯಾರಂಟಿ ನನಗಿಲ್ಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ನೆನಪ ಬರ್ತೈತಿ, ಮನದಾಗ ಏನೇನ ಆಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನ ಆಗತೈತಿ.
ಲವ್ವಾತೋ ಲಪಡಾತೋ ಮೊನ್ನೆ ಆಕಿ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ಸಾಕಾತೋ ತ್ರಾಸಾತೋ ಹೆಂಗ ಮರೆಯಲು ತಿಳಿಬಾತು, ಮರೆತಂಗ ನೀ ಕೊಟ್ಟ ಆ ಮಾತು. ಮರೆಯಲಿಲ್ಲ ನಿನ್ನ ಅರತು, ಹಿಡಿಯಲಿಲ್ಲ ನಿನ್ನ ಗುರುತು, ಹುಟ್ಟಿಲ್ಲ ನಿನ್ನ ಹೊರತು, ಆದರನು ಮೋಸಾತು. ಹೆಂಗಿರತಿ ನೀ ನನ್ನ ಮರೆತು ಓ ಗೆಳತಿ, ನನಗಂತೂ ಜೀವನ ಸಾಕಾತು. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಮರತ ಊರಗ ಹೆಂಗ ಬಾಳಾಕಿ.
ಲೇ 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 ಗೌರ ನಿಂದಿರ್ಲೆ, ಹಿಂಗ್ ಸಿಟ್ ಮಾಡ್ಕೊಂಡ್ ಹೋದ್ರೆ ಹೆಂಗ್ ಓದ್ಕೊಳ್ಳಿ ನಿಂದ ಜಂಪರ್ನ?
ಲೇ ಪಿಕ್ರಾಶ್ ಹಳೆ ಪಕ್ರಾಶಿ ಅಲ್ರಿ, ಅವನವನ ಜಂಪರ್ ಚಂದ ಹೊಲಿತಾನಂತ ಇವ್ ಕಡೆ ಕೊಟ್ರ ಅವ್ರ ಮಗ ಎಲ್ಲ ಎದ್ದೋ ಸುದ್ದಿ ಮಾಡಿ ಮುದ್ದಿ ಮಾಡ್ಕೊಟ್ಟಾನ. ಸರ ನನ್ ಜಂಪರ್ ರೊಕ್ಕ ಕೊಟ್ಟ ಉಳ್ಕೋತಿ ಮಗನ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಮತ್ತ.
ಲೇ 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 ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಇಂಥ ಕಿತಿಬಿನ ಬಾಳ ಆಗ್ಯಾವ. ಅಲ್ಲ, ನೀವು ಕೊಡ್ಲಾರ್ದ ನಾವು ನಿಮ್ಗೆ ಮಾಡಿರ್ತೀವ, ನೀವು ಮಾಡೋದು ಮಾಡಿ ನೀವು ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಹುಡುಗರ ಮ್ಯಾಗ ಯಾಕ್ಲೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತ್ರಿ. ನೀನಲ್ಲ, ನಿಮ್ಮ ಅವ್ವ ಕೊಟ್ರು ಬಿಡುದಲ್ಲ, ನಾನು ಕೊಡ್ತೀನಿ ಬಾ.
ಅಲ್ಲ ಮಗನ, ನನ್ ಜಂಪರ್ ತಗೊಂಡು ಎದ್ದೋದು ಹೊಲ್ ಈಗ ಮತ್ತೆ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತೀಯ? ಕೊಡ್ಬಾ.
ಇದೇನ್ ಲೇಗವ್ರಿ ಅವ್ನ ಹಂಗೆ ಹಿಡ್ದು ಎಳ್ಕೊಂಡ ಮತ್ತೆ ಕೊಟ್ಟಾನೇನ್ ರೇಪ್ ಮಾಡ್ಯಾನ?
ರೇಪ್ ಮಾಡಾಕ ಬಾ, ನಾ ಒಂದು ಪೈಪ್ ಮುರಿದ್ ಕೈಯಾಗ ಹೊಡಿಕಂದ್ರ ಮತ್ತ ಜಾಸ್ತಿ ಹ್ಯಾಣ ಅಲ್ಲ.
ಲೇ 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 ನೀ ಅಲ್ಲಿ ನಿಮ್ಮ ಅವನ ಕೈಲಿ ಸಾಧ್ಯ ಇಲ್ಲ. ನಮ್ಮೂರ ನಾನು ಪೈಪ್ ಮುರಿಬೇಕಂತಂದು ಮಡು ನೀರ ನಿಂತವ್ರೆಲ್ಲ ಮೂರು ಮಧ್ಯೆಲ್ಲ ಮುರಿ ಸೇರಲಿ. ಬೇಕಾದ್ರ ಮುದ್ಗಲ ಎಲ್ಲ ಹುಲಿಗಮ್ಮನ ಮನೆಯಿಂದ ಹಿಡ್ಕೊಂಡು ಲಾಸ್ಟ್ನಾಗ ಹರಿದೋಳಿ ಏನೋ ಒಂದ್ ಮನಿ ತನ ನನ್ನ ಪೈಪ್ ತುಂಬಾಕಂತ ಕ್ಯೂ ಹಚ್ಕೊಂಡ್ ನಿಂತಾರ. ದಿನಕ್ಕಲ್ಲ ತಾಸಿಗೆ ಹತ್ತ ಹತ್ತ ಹತ್ತು ಕೊಡ ತುಂಬಿಸೋದ ನಾನು ಸಾಲ ಹಿಡ್ದ ಬೇಕಾದ್ರೆ ಕೇಳ ಊರಾಗ.
ಅಲ ಮಗನ, ನಿನ್ನ ಹತ್ತಂತ ಕೂಡ ನೀರ್ ತುಂಬಾಕ ನಮ್ಮೂರ ಐಹೊಳೆ ನೀರ್ ಬರ್ತಾವ ಅಂದ್ರೆ ನಿನ್ನ ಪೈಪ್ನಾಗ ಬರ್ತಿರ್ಬೇಕು ನೋಡ. ಹೇಳಗಾರಿ ಏನ್ ಮಾಡಿ ಸರಳ ಹೇಳು.
ನಮ್ಮದು ನಿಮ್ಮ ಕಡೆ ಕೊಡಾಕ ಹೊಂಟಿದ್ದೀನ್ರಿ.
ಅಂದ್ರೆ ಏನ್ ಕೊಡಬೇಕಂತ ಮಾಡಿದಿಲ್ಲ ಹೇಗವ್ರಿ?
ಅದರಿ ಒಂದ್ ಮ್ಯಾಗ ಕಂಪ್ಲೇಂಟ್ ರೀ.
ಕಂಪ್ಲೇಟ ಮತ್ತೇನಾರ ಕೊಡ್ತಾಳಂತ ಮಾಡಿದ್ ನಾನು. ಹೇಳಿ ಈ ಮಗ ಏನ್ ಮಾಡಿದ ಪಟ್ನ ಹೇಳಿ ಸಟ್ನ ಬರ್ತೀನಿ.
ಇಲ್ರಿ, ಅವ್ನ ಅವನ ನೂರ ಐವತ್ತು ರೂಪಾಯಿ ಕೊಟ್ಟು ಕಿಮ್ಮತ್ತಿನ ಅರ್ಬಿ ತಗೊಂಬಂದಿದ್ದೆ ಜಂಪರ್ ಹೊಲಿತ ಅಂತಂದು. ಈ ನನ್ನ ಮಗ ಎಲ್ಲ ಮುದ್ದಿ ಮುದ್ದಿ ಮಾಡಿ ಏನೋ ಉಟ್ಕೊಳಕ್ ಬರ್ದಂಗ ಮಾಡಿ ಕೊಟ್ಟಾನ್ರಿ ನನ್ನ ಮಗ.
ಅಲ ನನ್ನ ಮಗನ ಕಮ್ಮನ ಅರ್ಬಿ ನೋಡಿ ಅದನ್ನ ಹೆಂಗ ಬಿಟ್ಟಿಲ್ಲ ನಿನ್ನ ಮಂಡ ಚುಚ್ಚಿ ಅದ್ರ ಚುಚ್ಚಿ ಅದೇನ್ ಸೀದಾ ಹೊಲ್ದಿರ್ಬೇಕು.
ಅಲ್ರಿ ಸಾಹೇಬ್ರ, ನಾ ಏನಕ್ಕಿನ ಅರ್ಬಿರಿ ಮಸ್ತಗ ಬರೋಬ್ಬರಿ ಪಿಟ್ಟಾಗಿ ಟೈಟಾಗಿ ಹೊಲ್ದು ಕೊಡ್ಬೇಕಂತ ಮಾಡ್ತೀನಿ. ಆದ್ರೆ ಈಕಿನ ಅರ್ಬಿ ಸಿಕ್ಕಾಕೊಂಡ್ ನನ್ ಚೂಜಿ ಹೊರಗ ಬರ್ಲಿಲ್ಲ.
ಅಲ ಮಗನ ಅದ್ ಹೆಂಗ ಹೊರಗೆ ಬರ್ತದೆ? ಕಮ್ಮ ನೋಡೈತ ಅದ್ರೊಳಗೆ ಸಿಕ್ಕೊಂಬಿಡೋದು ನೋಡು.
ಹಂಗಲ್ರಿ ಸಾಹೇಬ್ರ, ಸರಿ ಬಿ ಸ್ವಲ್ಪ ಅಂದ್ರ ಸ್ವಲ್ಪ ಬಿರ್ಸಿತ್ತು. ಅದಕ್ಕ ಮೈಯನ್ ಅರ್ಬಿ ಕೈಸಿ ಹಾಕಿ ಆಟ ತುಳ್ತಾ ತುಳ್ದಿನ್ರಿ. ಆದ್ರೆ ಈ ಸ್ಪೈಡರ್ ಮ್ಯಾನ್ ದಾರ ಹೋದಂಗ ಪಟ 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 ದಾರನ ಹರ್ಕೊಂಡ್ ಹೋತ್ರಿ. ಅದಕ್ಕ ಏನ್ ಮಾಡುದು ಅಂತಂದು ಅಷ್ಟಕ್ಕಷ್ಟೇ ಆ ರೀ ಅರಿಬಿ ನನ್ನ ಸೂಜಿನ ಬಿಡ್ಲಿಲ್ರಿ. ನಂದೇನಾದ್ರ ತಕೊಂಡಿದಿಲ್ರಿ ಸಾಹೇಬ್ರ.
ಆಕಿನ ಅರ್ಬಿ ತಪ್ಪಲ್ಲ ಮಗನ, ನಿನ್ನ ಮಂಡ ಸೂಜಿ ಇಟ್ಟೇ ಇಲ್ಲ, ಅಲ್ಲೇ ತಿಕ್ಕೊಂತ ಕೂತಿರ್ತೀಯ. ಅದು ಯಾವ ಸೂಜಿ ಆಗಿರ್ಬೇಕು, ಅಲ್ಲೇ ಜಂಗ ಕೊಟ್ಟದ್ ನೋಡು.
ಹೌದು ನೋಡ್ರಿ, ಅವ್ನು ಬಂದ ಮಂಡ ಸೂಜೆ ಯಾರ್ಯಾರ ಎಲ್ಲ ಇಟ್ಟು ಬಂದಿದ್ ಗೊತ್ತಿಲ್ಲ. ಅದಕ್ಕ ಮಂಡಗೈತಿ ಇವ್ ನಾವು ನೀವೊಂದು
ಲೇ ಲೇ ಹುಚ್ಚಿ, ಅದು ಮಂಡರ್ ಇರ್ಲಿ ಹೆಂಗಾರ ಇರ್ಲಿ, ನನ್ನ ಸೂಜಿ ನಟ್ಟಲ್ಲಿ ನಿಂಗೆ ಹಿಂಗೆ ಮಿನ್ನ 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 ಹಾಕೊಳಕಾಗಿದ್ದ, ನಮ್ಮ ಹುಡುಗರು ನಿಂತು ನೋಡಕ್ಕಾಗಿದ್ದ. ಅದು ಇರ್ಲಿಕ್ಕಂದ್ರೇನ ಕಾರಣ ಇಟ್ಕೊಂಡ್ ಬಿಟ್ಟೋರ್ತಾರ, ಹಂಗ ಬಿಟ್ಕೊಂಡ್ ಬರ್ತಿದ್ಯೇನ? ಅದು ಇದ್ರ ಸಂಬಂಧ ಹೋದಿಲ್ಲ, ನನ್ನ ಸೂಜಿ ಸಂಬಂಧ ಇಷ್ಟು ಮಸ್ತ ಕಾಣೋದ್ ನೀನು.
ಲೇ ಕೃಷ್ಣ, ಸರಳ ಆ ಹುಡುಗಿ ಅರ್ಬಿನ್ ರೇಟ್ ಕೊಡ್ತೀಯಾ ಇಲ್ಲ ಮತ್ತ ಸ್ಟೇಷನ್ ಚಾರ್ಜ್ ಮಾಡ?
ಯಾಕ್ರಿ ಸಾಹೇಬ್ರ ನನ್ ಮಂತ ಗುಬ್ಬಿ ಮೇಲೆ ಬರ್ಮಾಸ್ತ್ರ ಯಾಕೆ ಇರ್ಸ್ರಿ? ಅಲ್ರಿ ನಾ ಏನ್ ತಪ್ಪು ಮಾಡಿನ ಅಂತಂದ್ ಮಾಡ್ತೀರಿ? ಆಕಿ ನನ್ನ ಸೂಜಿನೂ ಮುರಿದೈತ್ರಿ, ಆಕಿನ ಕಡೆ ಕಂಪ್ಲೇಂಟ್, ಆಕಿನ ತಕ್ಕ ನನ್ನ ಸೂಜಿ ರೊಕ್ಕ ಇಸ್ ಕೊಡ್ಸ್ರಿ.
ಅಂದ್ರೆ ನೀವು ಸೂಜಿಗೆ ಆಗಿದ್ದಾರೆ ಏನಪ್ಪ ಅದು ಮಾಂಡ ಸೂಜಿಗೆ?
ಮುರ್ದಿರ್ಬೇಕ್ರಿ ಮೊದಲ ಮಂಡ ಸೂಜೆ ಒಂದು.
ಅಲ್ಲ, ಅದು ಮುರಿದರ ಮುರ್ಲಿ ಸೀದರ ಇರ್ಲಿ, ಅದ್ರ ಕಿಮ್ಮತ್ತರ ನಿನಗೆ ಗೊತ್ತೈತೇನಿಲ್ಲ ಸರ? ಅದು ಎಷ್ಟಾರ ಕಿಮ್ಮತ್ತರ ಒಟ್ಟ ಆಕಿ ಸೂಜಿ ರೊಕ್ಕ ಕೊಡಿಸ್ತಾ ಇಲ್ಲ ಅಟ್ಟ ಕೇಳ್ರ ನನಗ.
ನಾ ಕೊಡುದಿಲ್ಲ ಕೊಡುದಿಲ್ಲ.
ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ.
ಹಿಡ್ಕೊಂಡು ಕುಂದ್ರ
ಆ ಹೆಸರು ಇಬ್ರು ಇಲ್ಲಿ ಗುದ್ದಾಡ್ಕೋತ ಕೂತ್ರ ಅವು ಒಳಗಿರ್ತಾಳ ಮಂಗಳತಿ, ಹೊರಗೆ ಪಟ್ಲ ಬರ್ತಾಳ. ಹಿಂಗ ಹಚ್ಚರ್ ಗುದ್ದಾಡಕ ಹೋಗ್ಬೇಡಿ. ಅವಳು ಸೂಜಿ ರೊಕ್ಕನ ಕೊಡ್ತೀನಿ.
ಬಾಯಿ ರೊಕ್ಕ ಕೊಡ್ತಾನಂತೀವ.
ಅವ್ರ ಸೂಜಿ ರೊಕ್ಕನೂ ಕೊಡ್ತೀನಿ, ನಿನ್ನ ಅರ್ಬಿ ರೊಕ್ಕನೂ ಕೊಡ್ತೀನಿ, ಹಿಂಗೆ ಗುದ್ದಾಡ್ತಾರೆ.
ಅಲ್ ಅಲ್ ಮತ್ತೇನ್ರಿ ಸಾಹೇಬ್ರ, ಆಕಿದು ನೀವ ಕೊಡ್ತೀರಿ, ನಂದು ನೀವ ಕೊಡ್ತೀನಿ ಅಂದ್ರೆ ಮತ್ತೇನೈತಿ ನೋಡೋದವ್ರಿ. ನಮ್ಮ ಸಾಹೇಬರು ಇಷ್ಟೆಲ್ಲ ಕೊಡ್ತಾರಂದ್ರೆ ನಮ್ದೇನೈತಿ? ಒಂದ್ ಹೊಡಿ ಒಂದು ಕಾಕ ಈ ಕಡೆ ಮಿಕ್ಸ್ ಹೊಡಿಬೇಡ. ನಮ್ಮ ಅಂಕಲ್ ಹುಡುಗ್ರು ಬಂದ್ ಬಂದ್ ಒಳಗೆ ಹೇಳ್ತಾರೆ ಮಿಕ್ಸ್ ಆಗ್ಬೇಡ ಮಿಕ್ಸ್ ಆಗ್ಬೇಡ ಅಂತಾರ.
ಅಂಕಲ್.
ಕರಿ ಕಮ್ಮಿ ಬುಡಕ ಹಾಸ್ಬೇಕಂತಾರ ಪಾಪ. ಅಲ್ಲಿ ಒಳಗ್ ಬಂದ್ ಏನ್ ಆಡ್ಸಪ್ಪ ಅಂದ್ರೆ ಕುಂಬರ್ಕ ಆಡ.
ಕರಿಕಂಬಳ ಮಾಡೋದು
ಮಾಡೋದು
ಪ್ರೇಮ.
ನಾಟಕ ಮಾಡುವ ಚಂದದಿ ಮುಖದ ಬಾರಿ ಹುಡುಗಿ ಸಂಗಾತಿ ಐದು ಸ್ವಲ್ಪ ಗೆಳತಿ ಎತ್ತಿ ತೋರಿಸು ಕಾಣೋ ಜಗತೆ ಹೊಡೆದ ಹೌವಾರಿ. ತಳಿಕೇರಿ ಜಾತ್ರೆ ನಡೆದೈತಿ ಜೋರ ಬರಬೇಕು ನೀರಾಗಿ. ತಳಿಕೇರಿ ಜಾತ್ರೆ ನಡೆದೈತಿ ಜೋರ ಬರಬೇಕು ನೀರಾಗಿ. ಹುಡುಗಿ ಬಾಳ ಆಡಾಡಕತ್ತಿಲ್ಲ, ನನಗೇನ್ ಹಚ್ಚಾರ?
ಹೇಳಮ್ಮಮ್ಮ. ಯಾನು ಏನು ಹಚ್ಚಿಲ್ಲ.
ಮೊದಲ ಇದು ಏರಿ ಹೊಲ ಕೇಳೋದ.
ಚಲೋ ಚಲೋ ಹಚ್ಚ ಕಾಕ.
ಈ ಕಾಕ ನನಗ
ನಿನಗೇನ ಬಂಗಾರ ಹಚ್ಚಾರೇನ, ನಿನಗೇನ ಬಂಗಾರ ಹಚ್ಚಾರೇನ, ನಿನಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ ಹಚ್ಚಾರೇನ, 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 ನಿನಗೇನ ಬಂಗಾರ ಹಚ್ಚಾರೇನ.
ಬರ್ರಿ ಹೋಗೋಣ.
ಯಾಕ ನಿಂದಿರ್ಬೇ
ನಮ್ಮ ಕಾಕ
ಅಕ್ಕ ಇನ್ನೊಂದು ಅಡಿತಲ್ಲ
ಇಲ್ಲಿ. ನಮ್ಮ ಹುಡುಗರು ಎಲ್ಲಾರು ರಾತ್ರಿ ಹನ್ನೆರಡು ಗಂಟೆ ಆಗೈತೆ ಅಂತ ಮನೆಗೆ ಹೊಂಟಾರ. ಇನ್ನೊಂದು ಹೋಗಿ ಆಟೋದ ಒಂದೊಂದು ಒಂದೊಂದು ಹೋಗೋದು ಹೋಗೋದು ಗಂಟೆ ಇನ್ನೊಂದು ಮುಗಿ ಕೊಡೋಣ.
ಒರಪಿನ ಒರಪ ಆಗಬೇಕಲ್ಲ.
ಹದಿನಾರರ ಹುಡುಗಿ ಬಂಗಾರ ಅದಕ್ಕೆ ಕೊಡತಿ ಅನತಳ ಪ್ರೀತಿಯ ಪದಕ ಇದು ಬದಲಿ ಜವರಿ ಮದಕ ಬಂದರ ಬಾವೊಂದೇ ಕನಕ. ಶಂಕರ ಶಂಕರ ಬಾಳ ಕಂಪನ ಕಟ್ಟಿ ಶಂಕರ ಹೋಗುನ ಬಾಳ ಕಂಪನ ಕಟ್ಟಿ. ಇವತ್ತ ಬಿಡ್ತೀನಿ ನಾಳೆಗೆ ಬರ್ತೀನಿ, ಇವತ್ತ ಬಿಡ್ತೀನಿ ನಾಳೆಗೆ ಬರ್ತೀನಿ. ತೆಲಂಗೇರಿ ಜಾತ್ರೆ ಒಳಗ ಧೂಳ ಬಸಿ ಹೋಗತೀನಿ ನಾನ, ತೆಲಂಗೇರಿ ಜಾತ್ರೆ ಒಳಗ ಧೂಳ ಬಸಿ ಹೋಗತೀನಿ ನಾನ. ಕಾವಾಲೆಂದೋ ನಿನ್ನ ಬಾಲ ಶಾಹಿರಿ.